ಪ್ರೇಕ್ಷಕ ನ್ಯೂಸ್ಗೆ ಸ್ವಾಗತ ನಾನು ಶಶಿಕಾಂತ್ ಸೇರ್ಬ ಜಂಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಬನಶಂಕರಿಯ ಅನು ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಹೋಳಿ ಊಟ ಉಣಬಡಿಸಿದ ಮುಖ್ಯ ಶಿಕ್ಷಕ ಶ್ರೀಸಲ್ ಚಲವಾದಿ ಹುನ್ನೂರು ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕ ಶ್ರೀಸಲ್ ಚಲವಾದಿ ಅವರ ಮಗನಾದ ಶ್ರೀದತ್ ಅವರ ಮೂರನೇ ವರ್ಷದ ಹುಟ್ಟಾದ ಪ್ರಯುಕ್ತ ಶಾಲೆಯ ಐದುನೂರಕ್ಕೂ ಅಧಿಕ ಮಕ್ಕಳಿಗೆ ಹೋಳಿ ಊಟ ಉಣಬಡಿಸಿದರು తహశీల్దార్ సదాశివ మక్కోజి డిఇ అశోక్ దసనౌర్ తా పంచాయతి ఇఓ సచిన్ మాచక్నూర్ సమాజ కళ్యాణ్ ఇలాఖ అధికారి జగదేవ్ పసేవ్ పసోడే హన్నూర్ హైస్కూల్ శాల ప్రాంశుపాల సంతోష్ తైకేరి సేరే శాలా శిక్ష సిబ్బంది సిహియోదోళి ఊట మేము పాల్గొంటారు ಎಲ್ಲರಿಗೂ ನಮಸ್ಕಾರ ಇವತ್ತು ವಿಶೇಷವಾಗಿ ನಮ್ಮ ಜಮಖಂಡಿ ತಾಲೂಕಿನ ಬನಶಂಕರಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹುನ್ನೂರಿನಲ್ಲಿ ಒಂದು ವಿಶೇಷ ಭೋಜನ ಅನ್ನುವ ಒಂದು ವಿನೂತನ ಕಾರ್ಯಕ್ರಮವನ್ನು ಇವತ್ತು ಈ ಶಾಲಾ ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಶಾಲೆಯ ಶಿಕ್ಷಕರು ಇವತ್ತು ಹಮ್ಮಿಕೊಂಡಿದ್ದಾರೆ ಶಾಲೆಯ ಮುಖ್ಯೋಪಾಧ್ಯಾಯರ ತಮ್ಮ ಸುಪುತ್ರನ ಒಂದು ಹುಟ್ಟುಹಬ್ಬದ ನಿಮಿತ್ತ ಒಂದು ಉತ್ತರ ಕರ್ನಾಟಕದ ವಿಶೇಷ ಆದ್ಯವಾದಂಥ ಹೋಳಿಗೆಯ ಊಟವನ್ನು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮತ್ತು ಎಲ್ಲ ಆಡಳಿತ ಮಂದಿರೂ ವಿಶೇಷವಾಗಿ ಈ ಈ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ ಅವರು ಒಂದು ವಿಶೇಷ ಭೋಜನವನ್ನು ಏರ್ಪಾಡು ಮಾಡಿದ್ದಾರೆ ವಿಶೇಷವಾಗಿ ಇದು ಜಿಲ್ಲೆಯಲ್ಲಿಯೇ ಮೊದಲ ಬಾರಿ ಈ ಒಂದು ವಿಶಿಷ್ಟವಾದ ಭೋಜನವನ್ನು ವ್ಯವಸ್ಥೆ ಮಾಡಿದ್ರಿಂದ ನಾನು ಎಲ್ಲ ತಾಲೂಕು ಆಡಳಿತ ವತಿಯಿಂದ ಮತ್ತು ಎಲ್ಲ ಶಾಲೆಯ ಒಂದು ವಿಶೇಷ ಪ್ರೀತಿ ಪಾತ್ರ ಎಂದರೆ ಈ ಒಂದು ಬನಶಂಕರಿ ಶಾಲೆಯ ಆ ಮುಖ್ಯೋಪಾಧ್ಯಾಯರಿಗೆ ನಾನು ಹೃದಯ ತುಂಬಿದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ ಎಲ್ಲರೂ ಕೂಡ ಮಕ್ಕಳನ್ನು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡಲಿಕ್ಕೆ ವಿದ್ಯಾಭ್ಯಾಸದ ಜೊತೆಗೆ ಆಹಾರ ಪದ್ಧತಿ ಕೂಡ ಒಂದು ಮಹತ್ವವನ್ನು ಪಡಿತಿಲ್ಲ ಅಂತ ಒಂದಿತ್ತು ಇಂತಹ ವಿಶೇಷ ಭೋಜನ ಕೂಡ ಎಲ್ಲ ಶಾಲೆಗಳು ಕೂಡ ಆಡಳಿತ ಮಂಡಳಿಯರಾಗಲಿ ವಿಶೇಷವಾಗಿ ಶಿಕ್ಷಕರು ಕೂಡ ಆಯೋಜನೆ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ವಿಶೇಷ ಭೋಜನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಅಧಿಕಾರಿಗಳು ಖುಷಿಯಿಂದ ಭಾಗವಹಿಸಿದ್ದೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಶಾಲಾ ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾರೆ ಥ್ಯಾಂಕ್ ಯು ಇವತ್ತು ಜಮಖಂಡಿ ಪಟ್ಟಣದ ಹುನ್ನೂರು ಗ್ರಾಮದಲ್ಲಿ ಶ್ರೀ ಬನಶಂಕರಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರದ ಒಂದು ನಿರ್ದೇಶನ ಇದೆ ವಿಶೇಷ ಭೋಜನ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ ಆ ಒಂದು ವಿಶೇಷ ಭೋಜನ ಭೋಜನದ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ಬನಶಂಕರಿ ಅನುದಾನಿತ ಶಾಲೆಯ ಎಲ್ಲ ಆಡಳಿತ ಮಂಡಳಿ ಅಧ್ಯಕ್ಷರು ಕಾರ್ಯದರ್ಶಿಗಳು ಮತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳೇ ಆಗಿರ್ತಕ್ಕಂಥ ಸದಾಶಿವ ಮುಖಯ್ ಸಾಹೇಬರು ಜೊತೆಗೆ ತಾಲೂಕ್ ಪಂಚಾಯತ್ ಪಿ ಒ ಸರ್ ಆಗಿರ್ತಕ್ಕಂಥ ಮಾಜಿನ ಸರ್ ಅವರು ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಎಲ್ಲ ಊರಿನ ಗಂಡಮರು ಸೇರಿಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ಒದಗಿಸ್ಕೊಡ್ಬೇಕಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ಹಾಗೆಯೇ ಮಕ್ಕಳಲ್ಲಿರ್ತಕ್ಕಂಥ ಒಂದು ಅಪೌಷ್ಟಿಕತೆ ದೂರ ಮಾಡಲು ಅವರಲ್ಲಿ ಏನು ವಯಸ್ಸಿಗೆ ಅನುಗುಣವಾಗಿ ಅವರ ಬೆಳವಣಿಗೆ ಆಗಬೇಕು ವಯಸ್ಸಿಗೆ ಅನುಗುಣವಾಗಿ ಅವರಿಗೆ ಎತ್ತರ ಮತ್ತು ತೂಕ ಬರಬೇಕಂತಕ್ಕಂಥ ದೃಷ್ಟಿಕೋನದಿಂದ ಸರ್ಕಾರ ಈಗಾಗಲೇ ಮೊಟ್ಟೆಯನ್ನು ಕೊಡ್ತಕ್ಕಂಥದ್ದು ಎರಡು ದಿವಸ ಇದೆ ಅದರ ಜೊತೆಗೆ ಅಜಿಂ ಪ್ರೇಮ್ಜಿ ಅವ್ರದ್ದು ಕೂಡ ನಾಲ್ಕು ದಿವಸ ಮೊಟ್ಟೆ ಕೊಡಲಿದೆ ಅದೆಲ್ಲವೇ ಸರ್ಕಾರ ನಮಗೆ ನಿರ್ದೇಶನ ಏನೋದ್ರಿಂದ ಯಾರಾದರೂ ದಾಣಿಗಳು ಅಥವಾ ಊರಿನ ಜನರು ಅವರ ಹುಟ್ಟು ಹಬ್ಬ ಆಗಲಿ ಅಥವಾ ವಿಶೇಷ ಭೋಜನವನ್ನು ಮಕ್ಕಳಿಗೆ ಕೊಟ್ಟು ಮಕ್ಕಳನ್ನು ಖುಷಿಪಡಿಸಿ ಆ ನಿಟ್ಟಿನಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ಶಾಲೆಯಲ್ಲೇ ತರಬೇಕಂತಕ್ಕಂಥ ಹಿತದೃಷ್ಟಿಯಿಂದ ಇದನ್ನು ಒಂದು ವ್ಯವಸ್ಥೆ ಇದೆ ಆ ವ್ಯವಸ್ಥೆ ಅಡಿಯಲ್ಲಿ ಇವತ್ತು ಊರಿನ ಜನರು ಊರಿನ ಜನರು ಮಕ್ಕಳಿಗೆ ಸಿಹಿ ಊಟ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಹುಳಿಗೆ ಹುಳಿಗೆ ಜೊತೆಗೆ ತುಪ್ಪ ಹುಟ್ಟದ ಜೊತೆ ಹಾಲು ಮತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಮುಷ್ಕಾನ ಭೋಜನವನ್ನು ಮಕ್ಕಳಿಗೆ ಗುಣಬಡಿಸಿರ್ತಕ್ಕಂಥದ್ದು ಅವತ್ತು ಒಂದು ಭೋಜನ ಕೂಟದಲ್ಲಿ ನಾವೆಲ್ಲರೂ ಕೂಡ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದೇವೆ ಹಾಗೆ ಊರಿನ ಜನರು ಕೂಡ ಭಾಗವಹಿಸಿದ್ದಾರೆ ಆಡಳಿತ ಮುಂಡಳಿ ಮತ್ತು ಶಾಲೆಯ ಎಲ್ಲ ಶಿಕ್ಷಕ ಸ್ನೇಹಿತರಿಗೆ ನಾವು ಇಲಾಖೆಯಿಂದ ಅತ್ಯಂತ ಅಭಿನಂದನೆ ಹೇಳ್ಕೊಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಶಾಲೆಯನ್ನು ಸೌಂದರೀಕರಣ ಕೂಡ ಮಾಡಿದ್ದಾರೆ ಅವರೆಲ್ಲ ಸುಣ್ಣ ಬಣ್ಣ ಎಲ್ಲ ಹಾಕಿ ಮತ್ತು ಗಾರ್ಡನಿಂಗ್ ಮಾಡಿದ್ದಾರೆ ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳನ್ನು ಉಳಿಸ್ಕೊಳ್ತಕ್ಕಂಥ ದೊಡ್ಡ ದೊಡ್ಡ ಸವಾಲಿದೆ ಅದರ ಮಧ್ಯದಲ್ಲಿ ಇಂಥ ಒಂದು ಅವಕಾಶವನ್ನು ಬಳಸಿಕೊಂಡು ಕನ್ನಡ ಶಾಲೆಗೆ ಅವರು ಹೆಚ್ಚಿನ ಒಂದು ಬಲವನ್ನು ಕೊಟ್ಟಿದ್ದಾರೆ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಉತ್ತಾಪಡ್ತೇನೆ ಅವರೆಲ್ಲರಿಗೂ ಕೂಡ ನಮಸ್ಕಾರ ತಾಲೂಕ ಬೇರೆ ಬೇರೆ ಶಾಲೆಯಲ್ಲಿ ಮಾಡಿದ್ದಾರೆ ಬಟ್ ಇತ್ತೀಚೆಗೆ ಈ ವರ್ಷದಲ್ಲೂ ಇದು ಫಸ್ಟ್ ಹೋಳಿಗೆ ಊಟ ಕೊಟ್ಟಿದ್ದು ಸಿಹಿ ಊಟ ಬೇರೆ ಜಿಲೇಬಿ ಜಾಮೂನ್ ಇಂಟೆ ಎಲ್ಲ ಕೊಟ್ಟಿರ್ತಾರೆ ಬಟ್ ನಮ್ಮ ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥದ್ದು ಹೋಳಿಗೆ ಊಟ ಮಾಡಿರ್ತಕ್ಕಂಥದ್ದು ಫಸ್ಟ್ ಆಯ್ತು ಸ್ಪಷ್ಟ ಆಯ್ತು ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಹುಂಡೂರು ಇಲ್ಲಿ ಒಂದು ವಿಶೇಷ ಭೋಜನ ಅಂತ ಹೊಸ ಕಾನ್ಸೆಪ್ಟಲ್ಲಿ ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಒಂದು ಅಧಿಕಾರಿ ವೃಂದದವರಿಗೆ ಮತ್ತು ಬೇರೆ ವಿಶೇಷವಾಗಿ ಈ ಒಂದು ಪೌಷ್ಟಿಕ ಅಪೌಷ್ಟಿಕತೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಈ ಒಂದು ವಿಶೇಷ ಭೋಜನವನ್ನು ಏರ್ಪಡಿಸಿದ್ದಾರೆ ಇದಕ್ಕೆ ಮೊದಲಿಗೆ ಮೊದಲನೇದಾಗಿ ಈ ಆಡಳಿತ ಮಂಡಳಿಯವರಿಗಾಗಿರ್ಬೋದು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಅವರ ಮಗನ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ವಿದೇಶ ಭೋಜನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ ನಾವು ಹೇಳ್ಬೋದು ಸೌಲ್ಡ್ ಬಾಡಿ ಹ್ಯಾಸ್ ಸೌಲ್ಡ್ ಮೈಂಡ್ ಅಂತ ಯಾವುದು ಸದೃಢ ದೇಹ ಇರುತ್ತಾ ಅಲ್ಲಿ ಸದೃಢ ಮನಸ್ಸು ಅಂತ ಇರುತ್ತಾ ಅದೇ ರೀತಿ ಎಲ್ಲ ಇದರಲ್ಲಿ ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವಂಥ ಕನ್ಸೆಪ್ಟೇ ಇದೆ ಮತ್ತು ಮಕ್ಕಳ ಒಂದು ಅಪೌಷ್ಟಿಕತೆಯನ್ನು ಹೋಗಲಾಡಿಸುವಂಥ ಒಂದು ಪ್ರವೃತ್ತಿಯೂ ಇದೆ ಇದು ಇನ್ನೂ ಹೆಚ್ಚು ಹೆಚ್ಚು ಬೆಳವಣಿಗೆ ಆಗಬೇಕು ಮತ್ತು ಒಂದು ವಿಶೇಷ ಭೋಜನದಲ್ಲಿ ನಾವು ಭಾಳಷ್ಟು ಹೋಳಿಗೆ ಮತ್ತು ಈ ಸಾಂಪ್ರದಾಯಿಕ ಅಡುಗೆಗಳನ್ನು ನಾವು ಇನ್ನೂ ಹೆಚ್ಚು ಹೆಚ್ಚು ಈ ಪರಿಚಯ ಈ ಆಧುನಿಕ ಜಗತ್ತಿಗೆ ಪರಿಚಯ ಮಾಡುವ ಅಗತ್ಯತೆ ಇದೆ ಮತ್ತೊಮ್ಮೆ ನ ಎಲ್ಲ ಎಲ್ಲರಿಗೂ ಅಭಿನಂದನೆ ಹೇಳಿ ಧನ್ಯವಾದ